ಅಯ್ಯೋ ಅವ್ವ, ಏನು ಅತ್ತಾಗೆ ನೀರು ಉಯ್ಕೊಳಕ್ಕೆ ಸುಸ್ತಾದಂಗೆ ಆಯ್ತು ಕಣ್ಯಾಕ. ಅದೇ ಸುಡ ಉಯ್ಕೊಳಕ್ ಹೋಗಿದ್ನೆ ಸುಮಾರಾಗಿ. ಬೆಚ್ಚಗೆ ಮಾಡ್ಕೊಂಡು ಉಯ್ಕೊಳ್ಳೋದಲ್ವಾ? ತಣ್ಣೀರು ಬೆರ್ಸ್ಕೊಂಡು ಉಯ್ಕೊಳ್ಳಿವೆ. ಕಡಾದಲ್ಲಿ ಕಾಯಿ ನಿಂತಿದ್ದೋ. ಅಯ್ಯೋ, ಅವತ್ತಿನ ನೀರು ಉಯ್ಕೊಂಡಿತೀವಲ್ಲಕ್ಕ, ಏನು ಮೈಲಿ ಒಸಿ ಕೊಳೆ ಐತಿತ್ತಿಲ್ಲ. ಬೆನುಜಿ ಕಲರ್ ಚಂದಾಗಿ ಮೈಯೆಲ್ಲ ಚಂದಾಗಿ ಉಜ್ಜಾಕಿನ ಮಾತ್ರ. ಆಮೇಲೆ ಒಳ್ಳೆ ಬೆಚ್ಚಗಾಯ್ತಿತ್ತಲ್ಲ ಅಂದ್ಬಿಟ್ಟು ಚಂದಾಗಿ ನೀರು ಬಗ್ಗಿಸ್ಕೊಬಿಟ್ನಾ. ಬಗ್ಗಿಸ್ಕೊಂಡ್ರೆ ಏನತ್ತಾಗಿ ತಲೆ ಸುತ್ತ ಬಂದಂಗೆ ಆಯ್ತು ನನಗೆ. ಆ ಪಾಟಿ ಸುಡ ಉಯ್ಕೊಂಡ್ರೆ ನಾನ್ ತಾನೇ. ಅಯ್ಯಪ್ಪ, ಏನತ್ತಾಗೆ ಬತ್ಲಲ್ಲೇ ಬಿದ್ದೋದಂಗಾಯ್ತು. ವಾಟಕ್ ಬೇರೆ ಉಂಡಿಲ್ ಬೇರೆ, ಇನ್ನೇನದದು? ನಾಷ್ಟ ಮಾಡೋರೆ ಅಕ್ಕಿ ಹಿಟ್ಟನೆ ಉಣ್ಬೇಕು ಅಂತ ಕಾಯ್ಕೊಂಡ್ ಕುಂತಿದೀಯೇ. ಅಯ್ಯೋ, ಗೌರಿ ಹಬ್ಬದಲ್ಲಿ ಮಾಡ್ತೀವಿ, ಉಣ್ಣೋದ್ ಬೇಡ ಸುಮ್ಕಿರು. ಅಲ್ಲ ಕಣ್ ಮಗ, ವಾತಾರ ಒಂಚೂರು ಉಣ್ಕೊಂಡು ನಾಷ್ಟಕ್ಕೆ ಇಷ್ಟವ, ಈಗ ಉಣ್ಬೋದಾಗಿತ್ತಪ್ಪ. ಆಯ್ತು ಕಣೆ. ಹ್ಞೂ, ಮಾಡ್ತಾರೆ ಮಾಡ್ತಾರೆ ಸುಮ್ಕಿರು. ಅಕ್ಕನು ತಂಗು ಸೇರ್ಕೊಂಡಿಬ್ರು ಆಗಿರೋದೇನಕ್ಕಂತೆ. ರಶ್ಮಿ, ಆಯ್ತಾ? ಅಜ್ಜಿ, ಅಡುಗೆ ರೆಡಿ ಆಗಿದೆ, ಕೈ ತೊಳ್ಕೊಳ್ಳಿ. ಅಲಕಲೆ ಸೀರೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಯ್ತೀನಿ ಅಂದ್ರಲ್ಲ, ಹಿಂಗೆ ಇಕ್ಕೊಳ್ಳೋದು ಎಂತೆಂತವನ್ನೇ ಅತ್ತಾಕೊಂಡು ನಿಂತಿದ್ದೀರಲ್ಲ. ಅಜ್ಜಿ, ಮಧು ಆಮೇಲೆ ಹೋಗೋಣ ಅಂತ ಹೇಳಿದ್ರು, ಅದಕ್ಕೇನೆ ಎಲ್ಲ ತಿಂದಾದ್ಮೇಲೆ ತಳಕ್ ಹೋಗೋಣ 4 ಗಂಟೆ ಮೇಲೆ ಅಂತ ಹೇಳಿದ್ದಾರೆ. ಸರಿ ಬಿಡು, ಹೋಗ್ಬಿಟ್ಟು ಬನ್ನಿ. ಅವಳನ್ನ ಕರ್ಕೊಂಡೋಗಿಲ್ಲ ಅತ್ನವೇ. ಹಾಂ ಅಜ್ಜಿ, ಅಕ್ಕನೂ ಬರ್ತಾ ಇದ್ದಾರೆ. ಊಟ ಎಲ್ಲ ಬಡಿಸ್ಬಿಟ್ಟು ಮತ್ತೆ ರೆಡಿ ಆಗ್ತೀವಿ ನಾವು. ಹ್ಞೂ, ನೀರು ಇಕ್ಕೊಂಡಿದ್ದೀರಲ್ಲ, ರೆಡಿ ಆಗ್ಬಿಟ್ಟು ಹೋಗಿ. ಓಹೋ, ಯಾರವ ಮನೇಲಿ ಬಕ? ಓಹೋ, ಹೆಂಗೋ ಬಂದಲ್ಲ ಬಾಯ್ಲಿ, <laughs> ಪತೆ ಮಾಡ್ಕೊಂಡೆ ಬಿಟ್ಟ ರಾಗದಲ್ಲಿ. ಓಹೋ, ಗೊತ್ತಾಕಿಲ್ಲ ನಮ್ಗೆ. ಸರಿ ಬಿಡು, ನಮ್ ಸಾವಿತ್ರಕ್ಕನ ವಯಸ್ಸು ನಮ್ಗೆ ಗೊತ್ತಾಕಿಲ್ವಾ? ಈಗ ಬಂದಕ? ಹ್ಞೂ ಕನಕ, ಈಗ ಬಂದೆ. ಅಜ್ಜಿ, ಇವಾಗ ಬಂದ್ರಾ? ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವ್ನಿ ಕಣ್ ಮಗ. ನಂದು ಏನ್ ಚಂದ, ನೀವು ಚೆನ್ನಾಗಿರ್ಬೇಕು. ಅಕ್ಕ, ಬಾ ಕೂತ್ಕೋ. ಓದ್ಲಂತೆ ಬರೋದಲ್ವಕ್ಕ? ಅಜ್ಜಿ, ಮಾತಾಡ್ತಾ ಇರಿ, ಬರ್ತೀನಿ. ಹೋಗವ ಹೋಗು. ಅಯ್ಯೋ, ಏನ್ ಬಂಗ ನೋಡವು ಮತ್ತೆ ಓದ್ಲಂತೆನೆ ಬರ್ತೀನಿ ಅಂದೆ. ಅಯ್ಯೋ, ಓದ್ಲಂತೆ ಬರೋದ ಅನ್ಕೊಂಡು ಒಂಟ್ಗಣ್ಣ ಅವಳು ಏನ್ ಮಾಡ್ಬಿಡ್ನಿ ಕನಕ. ಊಟ ಮಾಡ್ಕೊಂಡು ಹೋಗವ, ನಾಳೆ ಇರಕ್ಕಿಲ್ಲ, ನಾಳೆ ಅಲ್ಲೇ ಉಳ್ಕೊತೀನಿ ಅಂತಿದೀಯೇ. ಇರು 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 ಅನ್ಕೊಂಡು ಆ ಪಾಟಿ ಹಿಂಸೆ ಮಾಡದ್ಲ. ಲೈಲಕ್ಕ ಸುಮ್ಕಿರು. ಪಾಪ ಕೆಂಪಿನುವೆ ಸುಬ್ನು ಇಲ್ಲಿಗೆ ಬಂದು ಕರ್ದವ್ರೆ, ಹೋಗ್ನಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾರೆ. ಸುಮ್ಕಿರ್ನೆ ಮಗ ಅನ್ಕೊಂಡು ಹೇಳ್ಬಿಟ್ಟು, ನಾಳೆಗೂ ಬರೋಕಿಲ್ಲ ನಾನು, ಅಲ್ಲೇ ಉಳ್ಕೊತೀನಿ ಅನ್ನಲ್ಲ. ಅಕ್ಕಿ ಹಿಟ್ಟು ಮಾಡ್ಬಿಟ್ಲು ಕನಕ. ಏನು ಅಷ್ಟು ಚಂದಗನಾಗ ಮಾಡಿರೋಳು. ಊಟ ಮಾಡು ಊಟ ಮಾಡು ಊಟ ಮಾಡು ಅನ್ಕೊಂಡು ಜೀವ ತೆಗ್ದು ಇಕ್ಕಿ ಒತ್ಲಂತೇನೆ. ಅಯ್ಯೋ, 5 ಗಂಟೆ ರಾತ್ರಿಗೆ ಎದ್ದಾಳ ನಮ್ಮ ಹೋಯ್ತಾಳೆ ಅಂದ್ಬಿಟ್ಟು ತಾಸಿ ಗುಡ್ಸಿ ಮಾಡಿ ಅಕ್ಕಿ ಹಿಟ್ಟ 9 ಗಂಟೆಗೆ ಮಾಡಿ ಇಕ್ಕೇ ಬಿಟ್ಲು ಕನಕ. ಇಕ್ಬಿಟ್ಟು ಆಮೇಲೆ ಉಣ್ಕೊಂಡು ನಾನು ತಿನ್ಕೊಂಡು ಉಣ್ಕೊಂಡು ಕುಂತಿದ್ದು. ಐಕ್ಳು ಬೇರೆ ಯಾಕೆ ಹೋಯ್ತದೆ ಯಾಕೆ ಹೋಯ್ತದೆ, ಇರಜ್ಜಿ ಇರಜ್ಜಿ ಅನ್ಕೊಂಡು ಏನು ಅಮ್ರಕ ಬಿಟ್ವಾ. ಆಗ ಕೇಳಿದೆ, ಇಲ್ಲಕ್ಕ ಸುಮ್ಕಿರಪ್ಪ, ಹೋಗ್ಬಿಟ್ಟು ಬರ್ತೀನಿ. ಈಗ ನಿಂಗಜ್ಜಿ ದೊಡ್ಡ ಅಜ್ಜರೆಲ್ಲವ ಬರೇ ಕೇಳವ್ರೆ, ನಾನು ಹೋಗ್ಬಿಟ್ಟು ನಾಡ್ದು ಬರ್ತೀನಿ ಕಣ್ ಸುಮ್ಕಿರು ಅಂದ್ಬಿಟ್ಟು ಬತ್ತೇನೆ ಇದೆ ಕರ್ದಿ. ಅಯ್ಯೋ, ಬಂದಿದ್ದು ಒಳ್ಳೇದು ಸುಮ್ಕಿರಕ್ಕ, ಬಂದ್ಯೋ ಇಲ್ವೋ ಅಂತ ಹೊಸಿ ಬೇಜಾರಾಗಿತ್ತಿಲ್ಲ. ಅಯ್ಯೋ ಅಕ್ಕ, ಯಾಕಕ್ಕ? ಅಯ್ಯೋ, ಅಷ್ಟು ಪ್ರೀತಿಯಿಂದ ಪಾಪ ಸುಬ್ನು ಬಂದು ಕರ್ದವನೆ, ಕೆಂಪಿನೂ ಬಂದು ಕರ್ದವಳೆ, ದೂರಾಂಕರ ಆಡಕ್ಕದ ಹೆಂಗೋ ಬಿಡಕ್ಕ, ಹೆಂಗೋ ಬಂದಲ್ಲ. ಏನ್ ಮಾಡಿಯವ, ವರ್ಷ ವರ್ಷಕ್ಕೂ ನಿಮ್ಮ ಮನೆ ತಗ ಬರ್ದಾನೆ ನಾನು ಇರ್ತಿತ್ತಿಲ್ಲ. ಈ ವರ್ಷ ನಮ್ಮೂರಿಗೆ ನಂಟ್ರು ಬರಂಗ್ ಬಂದೀವ್ನಿ, ಏನ್ ಮಾಡಿ ಎಲ್ಲ ನಾನು ಹಣೆ ಬರ. ಅಯ್ಯೋ, ಎಲ್ಲ ಸರಿ ಆಯ್ತು ಸುಮ್ಕಿರ್ ಸಾವಿತ್ರಕ್ಕ, ತಲೆಗೆಡ್ಸ್ಕೊಬೇಡ. ಏನ್ ಸರಿ ಆಗದು ಸರಿಯಾಗಿ ಕೇಳ್ಕೊಂಡು ಸುಮ್ಕಿರಿದು ಸರಿಯಾಗ ಮಠ ಇಲ್ಲಾಕ. ಹೋದ್ರು ಹೋಯ್ತಾಳೆ ಅನ್ಕೋತಾರೆ. ಅದಕ್ಕೆ ಹಬ್ಬ ಕಳೆದ್ಮೇಲೆ ಬೇರೆನೆ ಮಾಡ್ಕೊ ಉಣ್ತೀನಿ. ಮನೆ ಅದಲ್ಲ ಹಳೆ ಮನೆ, ಅದನ್ನೇ ಹೊಸಿಯ ಗಿಲೋ ಮಾಡಿಸ್ಕೊಂಡು ಮಾಡಿಸ್ಕೊತೀನಿ ಅಕ್ಕ. ಇನ್ನು ಅವ್ರು ನಮ್ಮ ಅಪ್ಪನ ಅಣಗುವೆ ಅಕ್ಕ. ನಾನು ಮಾತ್ರ ಅವ್ರು ಎಷ್ಟೇ ಚಿನ್ನ ಇಕ್ತೀವಿ ಬಂದಿರಿ ನಮ್ಮ ಜೊತೆ ಅಂದ್ರೆ ನಾನು ಮಾತ್ರ ಇರಕ್ಕಿಲ್ಲ ಕನಕ. ಅಲ್ಲ ಕನಕ, ಪದ್ಮಂಗ್ ಅಂತಿದ್ದಲ್ಲ ಮತ್ತೆ ಇಲ್ಲೇ ಇರ್ಸ್ಕೊತೀನಿ ಅಂತ, ಹಂಗಾರೆ ಇರಕ್ಕಿಲ್ವ ನೀನು? ಯಾಕೋ ಸುಮ್ಕಿರು, ಹಳಿ ಮೈನ್ ಮುಂಗಡೆ ಅವರು ಪಾಪ ಒಳ್ಳೇದೇನೆ, ಮಳಿ ಮೈ ನಿಂಗೆ ಗೊತ್ತಲ್ಲ ಒಳ್ಳೇದೇಯ. ಹಂಗ ಅನ್ಕೊಂಡು ನಾವು ಅಲ್ಲಿ ಕೂತ್ಕೊಂಡ್ರೆ ಚಂದವಕ, ಅವ್ರ ಒಳ್ಳೆತನ ನಾವು ದುರುಪಯೋಗ ಪಡ್ಕೊಂಡು ಅಲ್ಲಿ ಕೂತ್ಕೊಂಡ್ರೆ ಚಂದವ ಹೇಳು. ಅದಕ್ಕೆ ಮಗುವೆ ನನ್ನ ಮಗಳಿಗೆ ಹೇಳಿನಿ. ಅದಕ್ಕೆ ಬ್ಯಾಂಕಲ್ಲಿ ಸೋಮವಾರ ಹೋಗಿ ಬ್ಯಾಂಕಲ್ಲಿ ಒಂದು ಎಲ್ಲ ಆಗದ ಗಿಲವ್ಕಲ್ವಾ, ಒಂದು 50,000 1 ಲಕ್ಷ ಆದರೆ ಬೇಕಾದಂಗೆ ಮಾಡಿಸ್ಕೋಬೋದು ಮನೆಯ ಅಂತ ಅಂದರು. ನಾನು ಯಾವ ಅವು ನಮ್ಮ ಇವಳು ನಮ್ಮ ಹೆಣ್ಣಿನ ಗಂಡ ಅಂತೂ ಟೈಲ್ಸು ಗಿಲ್ಸು ಹಾಕಿಸ್ಕೊಳ್ಳಿ ಅಂತ. ನಂಗೆ ಯಾಕೆ ಟೈಲ್ಸು ಬೇಡ, ಏನು ಬೇಡ, ಹೆಂಗೋ ಸುಮಾರಾಗಿ ಗಾರೆನೇ ಹಾಕಿಸ್ಕೊತೀನಿ ಅಂದಿದ್ದಕ್ಕೆ ಒಂದು 25,000 30,000 ಆಯ್ತದೆ, ಅಷ್ಟು ಆಗ್ಲಿಕ್ಕೆ ಕತೆ, ಹಾಕಿಸ್ಕೊಂಡು ರೆಡಿ ಮಾಡ್ಸೋಣ ಅಂತ ಹಂಗಂದ್ರು. ಆಯಿತು ಮಾಡಿಸಿ, ನಾನು ಕಾಸು ಕೊಟ್ಟರು ಅಂದ್ಬಿಟ್ಟು ಸೋಮವಾರ ಬನ್ನಿ ಅಂತ ಅಂದಿನಿ ಯಾಕೆ. ಅದಕ್ಕೆ ಇವಳಂದ್ಲು ಹೊರ್ತೊಡ್ಗೆ ಬಂದ್ಬಿಡವ ಅಲ್ಲೇ ಊಟ ಮಾಡ್ಕೊಂಡು ಬೇಕಾರೆ ನಾನು ಬರ್ತೀನಿ ಜೊತೆಲೆ ಹೋಗಿ, ಅದೇನು ರೆಡಿ ಮಾಡ್ಸೋಕ್ಕಾಯ್ತದೆ ಅಂತ ಅಂದವಳೆ ಯಾಕ. ಅದಕ್ಕೆ ಹೆಂಗೆ ಮಾಡೋದು ನೋಡ್ತೀನಿ. ಅಲ್ಲ ಹೋಗೋ ಸಾಯ್ತ್ರಕ್ಕ, ಅವು ಆಡ್ತವೆ ತಿಳುವಳಿಕೆ ಮುಂಡೆ ಅಂದ್ರೆ ನೀನುವೇ ಅವ್ರು ಆಡೋದನ್ನೇ ಕಟ್ಕೊಂಡು ಕೂತ್ಕೊಂಡು ಯಾಕ? ಏ ಹೋಗು, ಮಾಡೋ ಕೆಲಸ ನಿನಗೆ. ಅಯ್ಯೋ ಇಲ್ಲಕ್ಕ ಸುಮ್ಕಿರಕ್ಕ, ನಿಂಗೆ ಗೊತ್ತಿಲ್ಲ, ಇಲ್ಲಕ್ಕ ಸುಮ್ಕಿರು. ಅವ್ರಿಗೆ ನಾನು ತಮ್ಮಯ್ಯ ಅನ್ಕ ಬತ್ತಾಳೆ ಎಲ್ಲಿಗೆ ಹೋದಳು ಅಂದ್ಬಿಟ್ಟು ಬಿಗಿ ಆಗವ್ರೆ. ಒಂದು ಮಾತ ಫೋನ್ ಮಾಡಿ ಆತೆ ಬತ್ತೆ ಹಬ್ಬಕ್ಕೆ ಉಣ್ಮೆಗೆ ಅಂತ ಕರೆನಿಲ್ವಲ್ಲ ಇವಳು. ಇರೋಳೊಬ್ಳು ಮಗಳನ್ನ ಇರೋಳೊಬ್ಳು ನಾದ್ನಿ ಫೋನ್ ಮಾಡ್ಬಿಟ್ಟು ಬಾ ಬಾಲೆ, ಮಾತು ಒಟ್ಟು ಮಾತು ಬಾ ಹಬ್ಬಕ್ಕೆ ಅಂತ ಕರೆನಿಲ್ವಲ್ಲ ಇವಳು. ಇವಳು ಅಂತವಳಕ್ಕ ಇವಳು. ಇಷ್ಟೆಲ್ಲ ಆದ್ಮೇಲೆ ಯಾಕೆ ಈಗ ಒಂದು ಹಬ್ಬವೇ ಬತ್ತು, ಇನ್ನೇನು ಇನ್ನೊಂದು ತಿಂಗಳದೇ ಮಾರ್ಲೆಮ್ಮಿ ಹಬ್ಬ. ಅವ ಹಿಂಗೆ ಒಂಚೂರು ಏನಾರೇ ತೋರ್ಬೇಡ್ದ, ನಾನು ತೋರ್ಬೇಡ್ಬೇಕಾ, ಎಡೆ ಪಡೆ ಮಡಗ್ಬೇಡ್ದ, ನನ್ನ ಮಗಳನ್ನ ಕರೆದೆ ಹಬ್ಬಕ್ಕೆ ಧೂಪ ಹಾಕ್ಸ್ಬೇಡ್ದ. ಅವಳಂತೂ ಹೇಳ್ಬಿಟ್ಲು, ಇನ್ಯಾವುದೇ ಕಾರಣಕ್ಕೂ ನಾನಂತೂ ನಿಮ್ಮ ಮನೆಯೊಳಗೆ ಅವ್ರ ಜೊತೆಗಂತೂ ನಾನು ಕಾಲಕ್ಕಾಕಿಲ್ಲ. ರಾಖಿ ಹಬ್ಬಕ್ಕೆ ಫೋನ್ ಮಾಡಿದೆ ಬರ್ನಿಲ್ಲ, ಗೌರಿ ಹಬ್ಬಕ್ಕೆ ಕರ್ದಿಲ್ಲ, ನನಗಂತೂ ಇನ್ನು ಬೇಡ ಕಣವ ಅವ್ರ ಸವಾಸ, ನೀನು ನೋಡಬೇಕು ಅಂದಾಗ ಬಂದು ನೋಡ್ಕೊಂಡು ಹೋಗು ಅಂದ್ಲು. ಅಂತ ಹಣೆ ಬರ ಏನು ಒಂದು 50,000 ಖರ್ಚು ಮಾಡ್ಕೊಂಡು ಹಳೆ ಮನೆ ರೆಡಿ ಮಾಡ್ಸ್ಕೊತೀನಿ ಕನಕ. ಇರಲಿ ಅವ್ರು ಈ ಕಟ್ಟಿರೋ ಮನೇಲಿ ಅವರೇ ಇರಲಿ ಕಣವ. ನಮ್ಮ ಅಯ್ಯ ಒಂದು ಅಂತಿದ್ನಲ್ಲ, ಅವ್ರ ಅಯ್ಯ ಕಟ್ಟಿದ ಬಾಕ್ಬಿಟ್ಟು ಹೋಗಿದ್ದಂತೆ, ಇರಲಿ ಬಿಡು ಅವರೇ. ಅದಕ್ಕೆ ಮಾಡಿಸ್ಕೊತೀನಿ ಸುಮ್ಕಿರ್ನೆ ಮಗ, ನೀನ್ಯಾಕೆ ಬರ್ದಂಗಿದೆಯೇ ಸುಮ್ಕಿರು, ಅದೇನು 4 ದಿವಸಕ್ಕೆ ಒಂದು 4-5 ದಿವಸಕ್ಕೆಲ್ಲ ಮಾಡಾಕ್ತೀವಿ ಅಂದರು. ನಮ್ಮ ಪದ್ಮನ್ ಗಂಡಂದು ಅದೇನೋ ಅವರು ಸ್ನೇಹಿತರಂತೆ, ನಾವು ಮಾಡ್ಕೊಡ್ತೀವಿ ಬಿಡಿಯಮ್ಮ, ತಲೆಗೆಡ್ಸ್ಕೊಬೇಡಿ ಅಂದ್ಬಿಟ್ಟು ಒಯ್ನು ಬಂದು ಮಾತಾಡಿ ನಾಳೆಕ್ಕೆ ಬಂದಾರಂತೆ ಹಳೆ ಮನೆ ನೋಡೋಕ್ಕೆ. ಬರಲಿ ಎಲ್ಲನೂ ಗಾರೆ ಘಟನೆ ಹಾಕ್ಸ್ಕೊಂಡು ಬಂದು ಸೇರ್ಕೊತೀನಿ. ಇದೇನಕ್ಕ ಮಾಡನೆ, ಹೆಂಗೋ ಎರಡು ಗ್ಯಾಸ್ ಅವೆ, ಮೊದಲೇ ನಾವು ಬೇರೆನೆಲ್ಲ ಮಾಡ್ಕೊಂಡು ಉಣ್ತಿದ್ದಿದ್ದು, ಮಾಡ್ಕೊಂಡು ಉಣ್ತೀನಿ. ಶಕ್ತಿ ಗಂಟ ಉಣ್ಣೋದು, ಶಕ್ತಿ ಮೀರೋಯ್ತಾ ಮಗ ಮಾಡವ, ನನಗೆ ಆಯ್ಕಿಲ್ಲ ಕಣ, ನಾನು ಮಾಡ್ಕೊಂಡು ಉಣ್ಣಕ್ಕೆ ಆಯ್ಕಿಲ್ಲ ನನಗೆ ಅಂತ ನನ್ನ ಮಗಳಿಗೆ ಹೋಗೋದು. ಆಗ್ಲಾರೆ ಹೋಗಿ ಕೂತ್ಕೊಂಡ್ರೆ ಆಯ್ತದೆ ಯಾಕೆ ಕೈಲಾಗ್ದೋದಾಗ. ಶಕ್ತಿಯಾಗಿದ್ದಾಗಲೇ ನಾವು ಅವ್ರ ಕೈ ಕೆಳಗೆ ಹೋಗಿ ಕೂತ್ಕೊಂಡ್ರೆ ಚಂದವಕ್ಕ. ನನಗೆ ಯಾಕೋ ಮನ್ಸು ಒಪ್ಪಕ್ಕಿಲ್ಲ ಕನಕ. ನಾನು ನೋಡ್ದೆ ನೋಡ್ದೆ ಪರೀಕ್ಷೆ ಮಾಡಿದೆ ಇವ್ರನ್ನ, ಇವರು ಕರೆಯ ಮಟ್ಟ ಇಲ್ಲ ಕರೆದ್ರು ಅವ್ರು ಯಥಾ ಪ್ರಕಾರ ಅದು ಯಾಕೆ ಬೇಕು ಅವ್ರಿಗೆ, ಯಾಕೆ ತೊಂದರೆ, ಅವ್ರ ಪಡ್ಗ ಅವ್ರು ಇರ್ಲಿ ಕಣ ತಾಯಕ. ಆಯ್ತು ಸುಮ್ಮನಿರಿ, ಹೆಂಗೋ ಮಾಡಿ ಸುಮ್ಕಿರಕ. ಅಜ್ಜಿ ಅಡುಗೆ ಆಗಿದೆ, ತಕಬೈಲಿ. ಅಜ್ಜಿ ಎಲೆಗಳಿದೆ ಊಟಕ್ಕೆ, ಎಲೆಲಿ ಹಾಕ್ಲಾ ತಟ್ಟೆಗೆ ಹಾಕ್ಲಾ? ಓ ಎಲೆಲಿಕ್ಕೂ ಚೆನ್ನಾಗಿರ್ತದೆ, ನಾನೇ ತೆಗೆದು ಮಡಗ್ಬೇಕಂತ ಇವತ್ತಿಗೆ ನಾಳೆಕೆಲ್ಲ ಆಗ್ಲಿ ಅಂದ್ಬಿಟ್ಟು ತೆಗೆದು ಮಡಗಿನಿ, ಒಂದು ಪಿಂಡಿನ ತಗ್ಸೀನಿ, ಹಾಕು ಈಗ ಕೊಡಿಲಿ. ಸುಮ್ಮನಿರಿ ಎಲ್ಲ ಬರ್ಲಿ, ಬಂದು ಉಂಟಾರ ಬಾ, ಏನು ಅವ್ರ ಪತ್ತಿದಾರ ನಾವೇ ಉಣ್ಕತಿದ್ವಾ. ಬಾ ಸತ್ರಕ ಕೈ ತೊಳ್ಕ ಬರಕು, ತೊಳ್ದಿನಿ ಕನಕ ಬರೋಕ್ ತೊಳ್ಕ ಬಂದೆ, ತಕ ಬಾ ಒಂಚೂರ. ಮಗ ಇಷ್ಟೇ ಎಷ್ಟು ಗಾತ್ರ ನೋಡಿ, ವಾತಾವರಣ ಉಂಡಿನಿ ಕಣವ, ಸಿಹಿ ನಂಗೆ ಜಾಸ್ತಿ ತಿನ್ನಕ್ಕಿಲ್ಲ, ಮುರ್ದಿಕ್ಕು. ಅಜ್ಜಿ ಯಾಕೆ ನಾಚ್ಕೊಳ್ತೀರಾ, ಊಟ ಮಾಡಿ ಅಜ್ಜಿ. ಕೊಡವ ಈ ಕೊಡು, ಅಚ್ಚುಕಟ್ಟಾಗಿ ಊಟ ಮಾಡ್ಲಿ. ಅದಕ್ಕಕ್ಕ ನಾಚ್ಕೊಂಡಿಯಾ? ಅಯ್ಯೋ ಯಾಕಕ್ಕ ಯಾಕೆ ನಾಚಿಕೆ?
ಲವ್ ರಶ್ಮಿ, ಮುರ್ಕ ಮುರ್ಕಲ್ಲ, ಆಮೇಲೆ ಇಕ್ಕೊಡುವೆ. ಅಯ್ಯೋ, ಅದು ಎಷ್ಟು ಕಾತ್ರ ಇದೆ ಇದಕ್ಕೆ ಗಾಡಿ ಊಟ ಮಾಡಿ. ಏ, ಊಟ ಮಾಡಕ ಸಾವಿತ್ರಕ್ಕ, ಊಟ ಮಾಡು. ಅಯ್ಯೋ, ನನಗೂ ಇಷ್ಟು ಬೇಕಾಗಿತ್ತಿಲ್ಲ ಕನಕ. ಏನ್ ದಪ್ಪಕ್ಕೆ ಸರ್ ಸರಿ ಕಟ್ಟವ್ರಲ್ಲ ವಾಕ್ನ ತಂಗು ಸೇರ್ಕೊಂಡು. ಅಯ್ಯೋ, ನಾನು ಇತ್ತಂಗಲ್ಲ ನಿನ್ ಎತ್ತಂಗಲ್ಲ ಅಂತ ಇಷ್ಟಿಟ್ಟು ಕಾತ್ರಕ್ ಮಾಡ್ಕೊಂಡೆ ಊಟ ಮಾಡೋ ಅಚ್ಚುಕಟ್ಟಾಗಿ. ಏನು ಒಂದ್ ಮುದ್ದೆ ಉಂಡ್ರೆ ಹಳ್ಳ ಆಡಂಗಿಲ್ಲ. ಅಜ್ಜಿ, ಅದೆಷ್ಟಪ್ಪ ಇದೆ? ಊಟ ಮಾಡಿ ಅಜ್ಜಿ. ಆ, ನೀನ್ ಊಟ ಮಾಡು, ಗೊತ್ತಾಯ್ತದೆ. ಹಾ, ಕೋಳಿ ತಿನ್ನಾಗ ಇಷ್ಟು ಗಾತ್ರ ತಿಂತೀಯೇ, ನಮಗ್ ಮಾತ್ರ ಇಷ್ಟು ಗಾತ್ರ ಇಕ್ಕದೆ ಸರಿಯಾಗಿ ಬಿಗಿಯಾಗಿ ತುಂಬ್ಗೈ ಕನಕ ಮಾತ್ರ ರಶ್ಮಿದೆ ಯಾವಾಗ್ಲೂ. ಊಟ ಮಾಡಕ ಅದೆಷ್ಟು ಗಾತ್ರ ಇರೋದು, ಊಟ ಮಾಡು. ನೋಡಿ, ನನಗೂ ಇಕ್ಕೆ ಬಿಟ್ಲು, ಇನ್ ಮುರ್ಕೊಳಕಿಲ್ಲ ಅವಳ್ಕತ್. ಊಟ ಮಾಡು. ತಂದ್ ಬಿಡವ ಕಾಯಲ್ಲ ಈಗ. ಸಾಕು ಸಾಕು ಕಣ್ಮಗ, ನಿನ್ ಬಿಡ್ಬೇಡ ಕಾಯಲ್ಲ, ಸಾಕು ಸಾಕು. ಅವ್ವ, ನನ್ಗೊಂಚೂರು ಬಿಡು. ಸಾಕು ಸಾಕು ಸಾಕನ್ವ, ನಾನು ಸಿಹಿ ಜಾಸ್ತಿ ತಿನ್ನಕ್ಕೆ ಸಾಕು ನನಗೆ. ಅಜ್ಜಿ, ಅಲ್ಲಿ ನೋಡಿ, ಸ್ವಲ್ಪನೇ ಹಾಕಿರೋದು ನಾನು, ಇನ್ನು ಸ್ವಲ್ಪ ಹಾಕೋಸ್ಕೊಳ್ಳಿ. ಏನಕ್ಕ ಹಾಕಿಸ್ಕಡೆ, ಅದಕ್ಕೆ ನಂಗಡಿ ಒಳ್ಳೆ ನಂಟ್ರ ಮನೇಲಿ ಆಡೋರಂಗೆ ಹಾಕ್ಸ್ಕೊಂಡೆ. ಅಯ್ಯೋ, ಸುಮ್ ಕೂತ್ಕಡೆ, ನಾನು ಯಾವಾಗನೇ ಕಾಯಲ್ಲಿ ಜಾಸ್ತಿ ಕುಡ್ದನ್ ಸುಮ್ಮನಿರ್ನೆ. ಬೇಕಾದ್ರೆ ಹಾಕಿಸ್ಕೊತೀರಿ, ನಾಚ್ಕಡೆ ನನಗೆ. ಓ ಕಾಡೆ ಕಣವ, ಹಾಕ್ ರಶ್ಮಿ ಹೊಸಿ ಹೆಚ್ಚಾಗಿ ನನಗೆ. ಅವ್ವ, ನನಗೆ ಎಳ್ಳುಡಿ ಮಾತ್ರ ಬೇಡವೇ ಬೇಡ. ಹಾಕಿಸ್ಕಕ್ಕ ಅದೇ ಕಕ್ಕ. ನೀನು ಸರಿ ಬಿಡು, ಒಳ್ಳೆ ನಂಟ್ರ ನಂಗೆ ಆಡ್ತೀಯಪ್ಪ. ಇಲ್ಲಕ್ಕ, ಸುಮ್ಕಿರು. ರೇ, ನಾನು ತಿಂದನ ಹೇಳ್ತೀಯಲ್ಲ ನೀನು ಸಂದು ಕನಕ ಕೆಂಪು ಕೆಂಬಲ್ನಂಗೆ ಆಯ್ತು ನನಗೆ. ಎಳ್ಳು ಪಳು ತಿಂದ್ರೆ ಹಬ್ಬದಲ್ಲಿ ಏನು ಹಾಕಿರ ತಿನ್ನೋ ಪುಣ್ಯ ಕಿತಿ. ಏನ್ ಸೂಕ್ಷ್ಮಕ ತಾಕು ನೀನು. ಒಂಚೂರು ಹಾಕವ, ಒಂದೇ ಒಂಚೂರು ಬೀಳ್ತೋ ಬೀಳ್ದಂಗೆ. ಹಾ ಬಿಡವ, ಸಾಕು ಬಿಡು. ನೀನೇನು ಹಾಕ್ತೇನೆ ಇದೆಯಲ್ಲ, ಇನ್ನೇನು ನೀನು ಸುಮ್ ಕೂತ್ಕೊಂಡ್ರೆ ಇನ್ನೇನು ಮಾಡಲ್ಲ ಅವಳು. ಸಾಕು ಸಾಕು ಬಿಡ್ಲ, ಸಾಕು ಬಿಡವ. ಅಜ್ಜಿ, ಯಾವ ಥರ ಇದೆ ನೋಡಿ ಟೇಸ್ಟು. ಸ್ವಲ್ಪ ಬೆಲ್ಲ ಕಮ್ಮಿ ಐತೇನೋ. ಚೆನ್ನಾಗದಕ್ಕ, ಸುಮ್ಕಿಲ್ಲ. ಅಯ್ಯೋ, ಏನು ಅಪ್ಪರ ಸಿಹಿ ಆದ್ರೂ ಚೆನ್ನಾಗಿಲ್ಲ ಕಣ. ಲೇ, ನೀರು ಮಡಿಕೊಂಡು ನೀರ ಮ್ಯಾಟ್ರಸಿಗೆ ಹಾಕಬಿಟ್ಟದು ಇಟ್ಟು. ಓ ಅಜ್ಜಿ, ಆ ಸಾರಿ ಅಜ್ಜಿ, ತರ್ತೀನಿ. ಏನ್ರಪ್ಪ, ಆಯ್ತಾ? ಕಾಯಾಲು ಕಡ್ಬಿಟ್ಟು ಎಳ್ಳುಡಿ. ನಮ್ಮ ಕಡೆ ಈ ಮೈಸೂರು ಸೈಡಲ್ಲಿ ಇದೇ ಮಾಡೋದು. ನಿಮ್ಮ ಕಡೆ ಗಣೇಶ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಏನು ಮಾಡೋದು ಪೆಸಲ ಅಂತ ತಿಳಿಸಿ. ಅಂದರೆ ಇವತ್ತು ಗೌರಿ ಹಬ್ಬಕ್ಕೆ ಕಾಯಲು ಕಡ್ಬಿಟ್ಟು ಎಳ್ಳುಡಿ ಇದು ಮಾಡ್ತೀವಿ. ನಾಳೆಗೆ ವಡೆ ಒಬ್ಬಟ್ಟು ಮಾಡ್ಕೊಳ್ಳೋದು. ನಿಮ್ಮ ಕಡೆ ಇವತ್ತು ಏನು ಮಾಡಿರಿ, ನಾಳೆಗೆ ಏನು ಮಾಡಿರಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಗೊತ್ತಾಗಲಿ ಅಂದ್ಬಿಟ್ಟು. ಹಂಗೆ ನೀವು ಯಾವ್ಯಾವ ಊರಿಂದ ವೀಡಿಯೋ ನೋಡ್ತಾ ಇದ್ದೀರಿ ಅಂದ್ಬಿಟ್ಟು ಅದನ್ನ ತಿಳಿಸ್ರಪ್ಪ. ಸರಿ ಮತ್ತೆ ಬರೋರಾ? ಬನ್ನಿ ಬನ್ನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಸರಿ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.